ರವಿ ತಾತನ ಕೈ ಹಿಡಿದು ನಡೆದ. ತಾತ, ನನಗೆ ಪ್ರಪಂಚ ಕಾಣಲ್ಲ ಎಂದ.
ಅವರು ಮೊದಲು ತೋಟದ ಹತ್ತಿರ ನಿಂತರು. ತಾತ ರವಿಯ ಕೈಗೆ ಒಂದು ಗುಲಾಬಿ ಕೊಟ್ಟರು.
ಇದರ ದಳಗಳನ್ನು ಸ್ಪರ್ಶಿಸು ರವಿ. ರವಿ ಮೆಲ್ಲನೆ ಗುಲಾಬಿಯನ್ನು ಮುಟ್ಟಿದ.
ಎಷ್ಟು ನುಣುಪಾಗಿದೆ, ಎಷ್ಟು ಮೃದು! ಈಗ ಇದರ ಸುವಾಸನೆ ಅನುಭವಿಸು. ರವಿ ಮೂಗಿನ ಹತ್ತಿರ ತಂದು ಉಸಿರೆಳೆದ. ಹೂವಿನ ಸುಗಂಧ ಎಷ್ಟು ಚೆನ್ನಾಗಿದೆ.
ರವಿ ಮರದ ಒರಟು ತೊಗಟೆಯನ್ನು ಮುಟ್ಟಿದ. ಇದು ಕಲ್ಲಿನಂತೆ ಗಟ್ಟಿಯಾಗಿದೆ, ಒರಟು.
ನಂತರ ಅವರು ಹಕ್ಕಿಗಳ ಧ್ವನಿ ಕೇಳಿದರು. ಎಷ್ಟು ಬಗೆಯ ಹಕ್ಕಿಗಳು ಹಾಡುತ್ತಿವೆ! ಇದು ಗುಬ್ಬಚ್ಚಿ, ಅದು ಕೋಗಿಲೆ ಇರಬೇಕು. ತಾತ ಅವನನ್ನು ನದಿಯ ಹತ್ತಿರ ಕರೆದರು. ನೀರಿನ ಸಣ್ಣ ಶಬ್ದ ಕೇಳು. ರವಿ ಕಣ್ಣು ಅವನನ್ನು ನದಿಯ ಹತ್ತಿರ ಕರೆದರು. ನೀರಿನ ಸಣ್ಣ ಶಬ್ದ ಕೇಳು. ರವಿ ಕಣ್ಣು ಮುಚ್ಚಿ ನೀರಿನ ಹರಿವು ಕೇಳಿದ. ಇದು ಶಾಂತಿಯ ಧ್ವನಿ, ಮನಸ್ಸಿಗೆ ನೆಮ್ಮದಿ. ಅವರು ಸಾಯಂಕಾಲ ಮನೆಗೆ ಮರಳಿದರು.
ಮನಸ್ಸಿನ ಕಣ್ಣು ಈಗಲೂ ತೆರೆದಿದೆಯೇ? ರವಿ ನಕ್ಕು. ಖಂಡಿತ ತಾತ, ಇನ್ನೂ ಇದೆ.
ತಾತ ಅವನಿಗೆ ಬಿಸಿ ಹಾಲು ಕೊಟ್ಟರು. ಅವರು ತಾರಸಿಯ ಮೇಲೆ ಕೂತರು. ಹಾಲು ಕೊಟ್ಟರು. ಅವರು ತಾರಸಿಯ ಮೇಲೆ ಕೂತರು.